ನಮಸ್ತೆ, ನಾನು ಇದನ್ನು ದಶ ವರ್ಷಗಳ ಬಗ್ಗೆ ಹೇಳ್ತೇನೆ. ತುಲಾರಾಶಿ ನಕ್ಷತ್ರ ಸ್ವಾತಿ ಚಿತ್ತ ನಕ್ಷತ್ರ. ರಾ ಅಥವಾ ರಿ ಅಕ್ಷರದಲ್ಲಿ ಹುಟ್ಟಿದವರು ಚಿತ್ತ ನಕ್ಷತ್ರದಾಗಿರ್ತಾರೆ. ಒಂದರಿಂದ ಮೂರು ವರ್ಷ ಅವರಿಗೆ ಕುಜ ದಶ ನಡೆಯುತ್ತದೆ. ಮೂರರಿಂದ ಇಪ್ಪತ್ತು ವರ್ಷ ರಾಹು, ಇಪ್ಪತ್ತರಿಂದ ಮೂವತ್ತಾರು ಗುರು, ಮೂವತ್ತಾರರಿಂದ ಐವತ್ತೈದು ವರ್ಷ ಶನಿ, ಐವತ್ತೈದರಿಂದ ಎಪ್ಪತ್ತೆರಡು ವರ್ಷ ಬುಧ, ಎಪ್ಪತ್ತೆರಡರಿಂದ ಎಪ್ಪತ್ತೊಂಬತ್ತು ವರ್ಷ ಕೇತು ನಡೀತದೆ. ಈ ದಶೆಗಳಲ್ಲಿ ಕೆಲವು ಕೇತು, ರಾಹು, ಕುಜ ನಡೀಬೇಕಾದ್ರೆ ಸ್ವಲ್ಪ ಕಷ್ಟ ನಷ್ಟ ಪ್ರಾಬ್ಲಮ್ ಆಗಬಹುದು, ಆಕ್ಸಿಡೆಂಟ್ಗಳು ಆಗಬಹುದು. ಸಮಸ್ಯೆಗಳ ಪರಿಹಾರಕ್ಕೆ ದುರ್ಗಿ ಜಪ ಮಾಡಿ ರಾಹು ದಶೆಯಲ್ಲಿ. ಕುಜ ದಶೆಯಲ್ಲಿ ಗಣಪತಿ ಸುಬ್ರಹ್ಮಣ್ಯ ಪೂಜೆ ಜಪ ಮಾಡಿ. ಸಾಧ್ಯವಾದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸಿ ಗಣಪತಿಯ ಆರಾಧನೆ ಅಥವಾ ಅಭಿಷೇಕಗಳು ಮಾಡಿಸ್ಬೋದು ಅಥವಾ ಜಪ ಮಾಡಬಹುದು. ಗಣಪತಿ ಮಂತ್ರ, ಸುಬ್ರಹ್ಮಣ್ಯ ಮಂತ್ರ ಹೇಳಿಕೊಳ್ಳಿ. ರೇ ರೋ ತಾ ಸ್ವಾತಿ ನಕ್ಷತ್ರ ಒಂದರಿಂದ ಒಂಬತ್ತು ವರ್ಷ ರಾಹು, ಒಂಬತ್ತರಿಂದ ಇಪ್ಪತ್ತೈದು ವರ್ಷ ಗುರು, ಇಪ್ಪತ್ತೈದರಿಂದ ನಲವತ್ತ್ನಾಲ್ಕು ಶನಿ, ಅರವತ್ತೊಂದರಿಂದ ಅರವತ್ತೆಂಟು ಕೇತು, ಅರವತ್ತೆಂಟರಿಂದ ಎಂಬತ್ತೆಂಟು ಶುಕ್ರ, ಎಂಬತ್ತೆಂಟರಿಂದ ತೊಂಬತ್ನಾಲ್ಕು ವರ್ಷ ರವಿ. ಶನಿ ದಶದಲ್ಲಿ ಹನುಮಂತ ಆಂಜನೇಯನಿಗೆ ಅಭಿಷೇಕ ಮಾಡಿಸ್ಬೋದು. ಶನಿ ಶನಿವಾರ ಎಳ್ಳೆಣ್ಣೆ ದಾನ ಮಾಡ್ಬೋದು. ಶುಕ್ರ ದಶದಲ್ಲಿ ಲಲಿತ ಸಹಸ್ರನಾಮ ಪಠಿಸಬಹುದು. ಆದರೂ ರಾ ಅಥವಾ ರೇ ಆರು ಅಕ್ಷರದಲ್ಲಿ ಹೆಸರಿಡುವುದನ್ನು ಕಡಿಮೆ ಮಾಡಿ, ಏಕೆಂದರೆ ರಾಹು ಎಫೆಕ್ಟ್ ಇರೋದ್ರಿಂದ ಸ್ವಲ್ಪ ನಾಗದೋಷ ಬರುತ್ತದೆ. ಪ್ರೊಫೆಷನಲ್ ಸಕ್ಸಸ್ ಇರುತ್ತೆ ಅವರಿಗೆ, ಆದರೆ ಪರ್ಸನಲ್ ಪ್ರಾಬ್ಲಮ್ ಇದ್ದೇ ಇರುತ್ತದೆ. ಹಾಗಾಗಿ ಸ್ವಲ್ಪ ಪರಿಹಾರಗಳನ್ನ ಮಾಡಿಕೊಂಡ್ರೆ ಕಮ್ಮಿ ಆಗುತ್ತದೆ.